ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 28. ಅವಾಗಲೇ ಖುಷಿ ಮಾಡಿ ಎಲ್ಲರಿಗೂ ನಮಸ್ಕಾರ ಹೇಳ್ತೀಯ?
ಅವನು ಬಂದೆ.
ಹಾಂ ಹೇಳು.
ಎಲ್ಲರಿಗೂ ನಮಸ್ಕಾರ.
ಮತ್ತೆ ಸ್ಟಾರ್ಟ್ ಮಾಡಿದೆ ನೋಡಿ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ ಅಂತ ಯಪ್ಪ ಹಿಂಗೆ.
ಎಕ್ಸರ್ಸೈಸ್ ಮಾಡಿ ಎಲ್ಲರೂ.
ಹ್ಞೂ ಹಾಂ
ನೀನು ಮಾಡಲ್ಲ.
ನಾನು ಟ್ರಾನ್ಸ್ಫಾರ್ಮೇಷನ್ ಚಾಲೆಂಜ್ ತೊಗೊತೀನಿ
ಹಾಂ.
ಸ್ವಲ್ಪ. ನೋಡಿ, ಟ್ರಾನ್ಸ್ಫಾರ್ಮೇಷನ್ ಚಾಲೆಂಜ್ ತೊಗೊಳೋದಲ್ಲ, ಕರೆಕ್ಟಾಗಿ ಡಯಟ್ ಮಾಡಬೇಕು. ಡಯಟ್ ಅಂದರೆ ನಿಮಗೆ ಸ್ಟ್ರಿಕ್ಟಾಗಿರಬೇಕು. ಅದಕ್ಕೆ ನಾನು ಮಾಡ್ತೀನಿ, ಸ್ವಲ್ಪ ದಿನದಲ್ಲೇ ಬರುತ್ತೆ. ಭಗವಂತ ಬ್ಲೆಸ್ ಮಾಡಬೇಕು ಅಷ್ಟೆ. ಎಸ್ ಅಮ್ಮ, ಸರಿ ವಾರ್ಮಪ್ ಮಾಡಮ್ಮ. ಓಕೆ ಸಾಕು, ವಾರ್ಮಪ್ ಬೇಗ.
ನೀನು ಒದರ್ಬಾರ್ದು.
ಇವ್ರು ನೋಡಿ, ಶೂಸ್ ಹಾಕೊಳ್ಳೋಕ್ಕೇನೆ 5 ನಿಮಿಷ ತೊಗೊತಾರೆ ನೋಡಿ.
ಅರ್ಧ ಗಂಟೆ, ಅರ್ಧ ಗಂಟೆ.
ಐದಲ್ಲ 7 ನಿಮಿಷ. ಎಷ್ಟೊತ್ತಾಯ್ತು ಗೊತ್ತಾ? ನಾನೇ ಹಾಕೊಂಡು ರೆಡಿ ಆಗಿರ್ತೀನಿ, ಅಲ್ಲಿ ಗಂಟ ಆಗಿರಲ್ಲ. ಹಾಂ, ಬೇಗ ಇವತ್ತು ಶೋಲ್ಡರ್ ತೈ ಸಮ, ಓಕೆನಾ? ಹೋಯ್ ಡುಮ್ಮಿ. ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಹೌದು ರಾಜು. ಯಪ್ಪೋ, ಎಷ್ಟು
ಅಲ್ಲೋಗಿ ವಾರ್ಮಪ್ ಮಾಡ್ತೀಯಾ? ನೋಡಿ, ಆ ಸೈಕಲ್ ಮಧ್ಯಕ್ಕೆ ಹೋಗವಳೆ, ಅಲ್ಲಿ ಮಧ್ಯಕ್ಕೆ ಹೋಗಿ ವಾರ್ಮಪ್ ಮಾಡ್ತಾ ಇದ್ದಾಳೆ. ಅಯ್ ಇಲ್ಲಿ ಬಾ, ಹಿಂದೆ ಬಾ.
ಇಲ್ಲ, ಚೆನ್ನಾಗಿ
ಅಯ್ಯ ಅಮ್ಮ, ಹಂಗೆಲ್ಲ ಮಾಡಬಾರ್ದು. ಈ ಕಡೆ ಬಾ, ಕುಳ್ಳಿ ಈ ಕಡೆ ಅಲ್ಲಿ ಬಾ.
ಎಲ್ಲ ಯಾಕ
ಮತ್ತೆ ಅಲ್ಲೇಕೆ ಹೋಗಿದ್ಯಾ?
ಇದು
ಹಾಂ ಆಯಿತು, ಮಾಡು ಬೇಗ. ಇವತ್ತು ಶೋಲ್ಡರ್ ತೈಸ್ ಮಾಡ್ಬೇಕು ಬೇಗ ಅಮ್ಮ.
ಶೋಲ್ಡರ್
ಥಾಯಿ ಥಾಯಿ ಇವತ್ತು ಲೆಗ್, ಓಕೆನಾ? ಇನ್ನೂ ಅದೊಂದೇ ಇದೆ, ಆಯ್ತು. ನಾಳೆ ರಜಾ, ಓಕೆಮ್ಮ? ಸೂಪರ್ ಖುಷಿ ಮರಿ. ಟೋ ಎಸ್. ಹಾಂ, ಸೆಟ್ ಬ್ಯಾಕ್, ಕುತ್ಕೋ ಕುತ್ಕೋ. ಗುಡ್. ಒನ್, ಇನ್ನು ಕುತ್ಕೋ ಕೆಳಗೆ. ಮೇಲೆ ಬಂದಾಗ ಮೇಲೆ ಸ್ಟ್ರೈಟಾಗಿ ನಿಂತ್ಕೊಮ್ಮ. ಇಲ್ಲ ನೋಡಮ್ಮ, ಇನ್ನು ಮುಂದೆ ತಗೋ, ಹಿಂಗೆ ತಗೋ, ಇನ್ನು ಮುಂದೆ ಹಿಪ್ ಮುಂದೆ ತಗೋ. ಹಾಂ ಗುಡ್, ಕುತ್ಕೋ. Breathe in down, breathe out up. Good good. 3, ನಿಂತ್ಕೋಬೇಕಮ್ಮ straight ಮೇಲೆ ಬಂದಾಗ. 3 4, ಸೂಪರ್ ಸೂಪರ್ ಖುಷಿ. 5, ಗುಡ್. ಹಾಂ 6 7, ಕಾಲು ಟೋ ಕರೆಕ್ಟಾಗಿ ಇಟ್ಕೋ. ಹಾಂ ಹಾಂ 7, ಗುಡ್. 8, ಸೂಪರ್ ಖುಷಿ ಮರಿ. 9, ನಿಂತ್ಕೋ ಸ್ಟ್ರೈಟಾಗಿ. 10, ಸೂಪರ್. ಲಾಸ್ಟ್ 4 ಖುಷಿ. ಲಾಸ್ಟ್ 3, ಸೂಪರ್ ಅಮ್ಮ. 3, ನಿಂತ್ಕೋ ಸ್ಟ್ರೈಟಾಗಿ. 3, ಲಾಸ್ಟ್ 2, Last one. Yes, good, super Kush. Push. Good. One. ಸ್ವಲ್ಪ speed, continue. Push, breathe out, slow breathe in. 2, good. 3, good. 4, super Kusuma. 5, 6, balance 6, come on, push. 7, 8, push. 9, chin level stop, 9, 10, good. ಬಿಡು. ಲೆಗ್ ಪ್ರೆಸ್ ಯಾಕೆ ಮಾಡಲ್ಲ?
ಇದ್ರೊಳಗೆ ಸಿಗಿಬಿದ್ದಂಗ
ಯಾಕೆ? ಈ ಮಷಿನಲ್ಲಿ ಒಳಗಡೆ ಸಿಗ ಬಿದ್ದಂಗೆ ಆಗ್ಬಿಡುತ್ತಂತೆ. ಅಪ್ಪ ನಾನು ಒಳ್ಳೆಪ್ಪ, ನಾನು ಆಗಲ್ಲ, ಇದು ಮೈ ಮೇಲೆ ಬಿದ್ದಂಗೆ ಆಗುತ್ತೆ. ಏನಾಗುತ್ತೆ? ಏನಾಗುತ್ತೆ? ಮೈ ಮೇಲೆ ಬೀಳಲ್ಲ ಕುಸೆ, ಬೀಳಲ್ಲ.
ಹೌದಮ್ಮ, ಕರೆವು.
ಹಂಗೆ ಡಿಸೈನ್ 2-3 ಲಾಕ್ ಇದೆ, ಕೆಳಗೆ ಬಂದರೂ ಬೀಳಲ್ಲ ಅದು. ಬಾ. ಏನು ಕುಸೆಮ್ಮ,
ಎಲ್ಲ ಹೇಳ್ಸಿ ಮತ್ತೆ ಬಾ.
ಏನು ಮಾಡ್ತಾಯಿದ್ದಾನೆ?
ಅದ್ರ ಬದಲು ಬೇರೆ ಮಾಡ್ತೀನಿ.
ವಾಕಿಂಗ್ ಲಂಜ್ ಮಾಡ್ತೀವತ್ತು?
ಹಾಂ, ಮಾಡು.
ಗುಡ್. ಬಾ. ಕಾಲು ಹಿಂದೆ ಕರೆಕ್ಟ್ ಮಾಡ್ಕೊ. ಹ್ಞೂ, ಕೂತ್ಕೋ. ಹಾಂ, ಬಾ ಮುಂದೆ. ಗುಡ್, ಸೂಪರ್ ಖುಷಿ. ಹಾಂ, ಅಷ್ಟೇ ಬ್ಯಾಲೆನ್ಸ್ ಮಾಡು ಮಾಡು. ಎಸ್, ಗುಡ್. ಸಪೋರ್ಟ್ ತಗೋಬೇಡ, ಹಿಂಗೆ ಕೈ ಇಟ್ಕ, ಇಲ್ಲ ಹಿಂಗೆ ಇಟ್ಕ. ಸರ್ ರನ್ನಿಂಗ್ ಥರ ಪೊಸಿಷನ್ ತಗೋ, ಹಿಂಗೆ ಹಿಂಗೆ ಇಟ್ಕೊಂಬ. ಎಸ್, ಹಾಂ, ಎಸ್, ಹೋಗ್ಬೇಕು ಹಿಂಗೆ.
ಹಿಂಗ
ಹ್ಞೂ, ಓಕೆ, ನಿನ್ಗೆ ಹೆಂಗೆ ಕಂಫರ್ಟಬಲ್ ಆಗಿ ಮಾಡಿ. ಕರೆಕ್ಟಾಗಿ ಡಿಸ್ಟೆನ್ಸ್ ಅಷ್ಟೇ ಇರಬೇಕು, ಉದ್ದ ಇಡಬಾರ್ದು ಕುಶಮ್ಮ ನೀನು. Yes, good. ಅಲ್ಲಿ ರೈಟ್ ಲೀಡಿಂಗ್ ಇಟ್ಟಿದೆಯಲ್ಲ, ಲೆಫ್ಟ್ ಹ್ಯಾಂಡ್ ಮಾಡು. ಎಸ್, ಗುಡ್. ಕುತ್ಕೋ ಕುತ್ಕೋ. ಎಸ್, ಕುತ್ಕೋ. ಎಸ್, ಹಾಂ, ಲೆಫ್ಟ್ ಹ್ಯಾಂಡ್ ಮಾಡಿದೆಯಲ್ಲ, ಹ್ಞೂ, ರೈಟ್ ಲೀಡ್, ಮತ್ತೆ right hand. Good, keep going. ಅಮ್ಮ ಮಾಡಿ ಬೇಗ. ಲೆಫ್ಟ್ ಲೀಡ್ ಇಟ್ಟಿದೆ, ರೈಟ್ ಹ್ಯಾಂಡ್ ಮಾಡ್ಬೇಕು ನೋಡು. ಓಕೆ ಓಕೆ, ಕಂಟಿನ್ಯೂ ಮಾಡು. Right distance, good. ಹಾಂ, ಬ್ಯಾಕ್ ಸ್ಟ್ರೈಟ್ ಇರಲಿ. ಮತ್ತೆ ಕುತ್ಕೋ, ಮತ್ತೆ ನಿಂತ್ಕೋಬೇಕು. ನಿಂತ್ಕೊಂಡು ಹೋಗ. ಹಾಂ, ಮಾಡು ಬೇಗ, ಆಗೋಯ್ತು. ಎಸ್, ಕುತ್ಕೋ ಕುತ್ಕೋ. ಗುಡ್, ಕುತ್ಕೋ. ಸೂಪರ್ ಕುಸು. ಕುತ್ಕೋ ಕುತ್ಕೋ. ಎಸ್, ಹ್ಞೂ, ಇನ್ನೊಂದು ಮಾಡು. ಹಾಂ, ಕುತ್ಕೋ. ಇನ್ನೊಂದು ರೈಟಿಗೆ ಬಿಡು, ರೈಟ್ ಒಂದು ಮಾಡು. ಗುಡ್. ಟುಮ್ಮಿ ಲಾಸ್ಟಲ್ಲಿ ನೋಡಪ್ಪ. ಎಲ್ಲಿ ಹೋಗ್ತಾ ಇದೆಯಾ? ಬಾಯ್ಲಿ ಅಮ್ಮ, ಇಲ್ಲಿ ಬಾಯ್ಲಿ. ಹೌದು ಜೋಶ್. ಹ್ಞೂ, ಇವಾಗ ವೆಯ್ಟ್ಸ್ ತೊಗೊಂಡು ಇವಾಗ ನೆಕ್ಸ್ಟ್ ವೆಯ್ಟ್ಸ್ ತೊಗೋಬೇಕು, 5-5 kg.
ಹುಷಾರಲ್ಲ. Weights ನಿಂದ ಕಷ್ಟಪ್ಪ.
ಅದೇ ವೆಯ್ಟ್ ತೊಗೊಂಡೇ ಮಾಡ್ಬೇಕು ಇವಾಗ.
ಹಾ.
ಹಾಂ ಹಾಂ ಅಂದರೆ
ಇದೇ ಮಾಡ್ಬಿಡ್ತೀನಪ್ಪ, ಇದೇ ಕಷ್ಟ ಅಲ್ಲ.
ಹಾಂ.
ಎರಡು ಸೆಟ್ ಇವಾಗೆ ಮಾಡ್ತೀನಿ.
ಇವಾಗೇ ಮಾಡಬೇಡಪ್ಪ, ನೆಕ್ಸ್ಟ್ ಹೋಗೋಣ ಬಾಯ್. Yes, breathe out, down, breathe in ಅಮ್ಮ. Breathe out, breathe in, breathe out, breathe in, slow ಆಗಿ. ಎಸ್, 2, ಸೂಪರ್ ಖುಷಿ. 2, 3, ಸ್ವಲ್ಪ ಎಲ್ಬೋ ಬೆಂಡಿರಲಿ ಲ್ಯಾಟ್ರಲ್ ರೈಸ್ ಮಾಡಬೇಕಾದ್ರೆ. ಹಾಂ, 4, 5, 6, ಸೂಪರ್ ಖುಷಿ. 6, 7, ಗುಡ್. 8, ಸೂಪರ್ ಖುಷಿ. 8, 9, ಸ್ವಲ್ಪ ವೈಡ್ ಬರ್ಬೇಕಮ್ಮ, ಲ್ಯಾಟ್ರಲ್ ಮಾಡ್ಬೇಕು, ಸ್ವಲ್ಪ ವೈಡ್ ಆಗಲ್ಲ. ಹಾಂ, ಸೂಪರ್. ಲಾಸ್ಟ್ 5 ಆಗುತ್ತಾ ಖುಷಿ? ಲಾಸ್ಟ್ 4, ಸೂಪರ್. ಎಸ್, ಬರಲಿ. Last 4, good. Last 3, last 2, good. Last 2 ಆಗೋಯ್ತು. ಲಾಸ್ಟ್ 2, ಲಾಸ್ಟ್ 1 ಖುಷಿ, last 1, last 1. Yes yes, good, super ಮಾ. ತುಂಬ ಖುಷಿ ಮರಿ. ಲೆಗ್ ಎಷ್ಟು ಚಂದ ಮಾಡಿದ್ದು ಗೊತ್ತಾಯ್ತು. ಸ್ಕ್ವಾಟ್ ನನಗೆ ಖುಷಿ ಆಯಿತು. ಆ ರಾಡೇ 20 kg ಇದೆ. ಒಂದು 2.5 ಆ್ಯಡ್ ಮಾಡಲ? ಕಮ್ಮಿ ರೆಪ್ಸು. ಅವಲ್ಲಿ 15 ರೆಪ್ಸ್ ಮಾಡಿದ್ಯಾ, ಇವಾಗ ಕಮ್ಮಿ ರೇ ಮಾಡೋಣ. ಈ ರಾಡಲ್ಲಿ ನೋಡಿ ಸ್ಕ್ವಾಟ್ ಮಾಡಿದಳು ನೋಡಿ, ಚಾಲೆಂಜಿಂಗ್ ಬಾ ಒಲಿಂಪಿಕ್ ಇದು 20 kg ಇದೆ ಇದು. ಇದರಲ್ಲಿ 15 ರೆಪ್ಸ್ ಮಾಡಿಬಿಟ್ಲು, ಖುಷಿಯಾಗೋಯ್ತು ನನಗೆ. ಒಂದು 2.5 ಆ್ಯಡ್ ಮಾಡ್ತೀನಿ ನೋಡೋಣ ನೆಕ್ಸ್ಟ್. ಎಸ್, ಓಕೆ ಕುಸುಮಾರಿ, ನೆಕ್ಸ್ಟ್ ವೀಸ್ ಕೊಟ್ಟು
ನಾ ಬರ್ತೀನಿ ಕಡೆ ಮುಂದೆ.
ಟಮ್ಮಿ.
ನಾಳೆ sunday, ನಾ ಬರಲ್ಲ.
ನಾಳೆನೂ ಮಾಡ್ಬೇಕಮ್ಮ ನೀನು. ನಾಳೆ ನಿನಗೆ ಅಲ್ಲಿ ವಾಕಿಂಗ್ ಕರ್ಕೊಂಡು
ಹ್ಞೂ ಅಪ್ಪ, ನಾನು
ಬೆಳಿಗ್ಗೆ ಯಾಕೆ ಮತ್ತೆ ಮಾಡಬೇಕು.
ಮಾಡ್ತೀನಿ.
ಓಕೆ,
ಎಕ್ಸರ್ಸೈಸ್ ಮಾಡಬಾರ್ದು, ಮಾಡ್ಬೇಕಂದೆ.
I ಹಾಂ ಮಾಡಬಾರ್ದಂತ್ಯ, ಅಲ್ಲೇ ಗೊತ್ತಿ ನೋಡು.
ನಿನ್ ಕಿವಿನೇ ಕಾಣಿಸಲ್ಲ.
ಹೌದಮ್ಮ, ನನ್ನ ಕಿವಿ ಕೇಳಿಸಲ್ಲ. ಹಾಂ, ನೆಕ್ಸ್ಟ್ ಬೇಗ ಮಾಡು, ಮಾಡು ಬೇಗ. ಎಸ್, ಅಪ್. ಅಯ್ಯೋ ಡಮಿ, ಬೇಗ ಮಾಡೋ, ಎತ್ತು ಬೇಗ. ಅಪ್, ಬ್ರೀದ್ ಔಟ್, ಎತ್ತು, breathe out, up. Yes, good. 1. Yes, ಇನ್ನು ಸ್ವಲ್ಪ ಡೌನ್ ಬಿಡ್ಬೇಕಂತ ಹೇಳಿ ಇದೇ ಆಗಲ್ಲ ನೋಡು, ಕರೆಕ್ಟಾಗಿ ಮಾಡಬೇಕು. ಡೌನ್ ಬಿಡು, ಡೌನ್. ಎಸ್, ಅಪ್.
3
3 ಆಯ್ತು, ನಾನು ಕೌಂಟ್ ಕೊಡ್ತೀನಿ, ಮಾಡು. 3.
ಮಾತಾಡಿದ್ರೆ
ಹಾಂ 3 ಆಯ್ತಪ್ಪ. 3 ಮಾತಾಡಲ್ಲ, ಆಯ್ತು. 3 ಮಾತಾಡಬಾರ್ದಂತ ನೋಡಿ. 3 ಮಾಡು. 4, ಕೈ ಕಮಾನ್, ಹೋಲ್ಡ್ ಮಾಡಬೇಕು ಒಂದು ಸೆಕೆಂಡ್ ಅಮ್ಮ. ಹಾಂ, 7 ಹೋಲ್ಡ್ ಮಾಡು. 8, ಇನ್ನು ಸ್ವಲ್ಪ ಡೌನ್ ಬಿಡು. 8 8 ಮಾಡಬೇಗ, ಯಾಕೆ ನಂಗೆ ಕೋಪ ಬರ್ಸ್ತೇನೆ ನೋಡಿ, ಮಾಡಬೇಗ.
ಮಾಡ್ಕತ್ತೀರಿ ಮತ್ತೆ ಮಾಡು.
ನಿಲ್ಸಿದ್ರೆ ನನಗೆ ನೀವೇ ನೋಡಿ, ನೋಡಿ ನಿಲ್ಲಿಸ್ಬಿಡ್ತಾಳೆ ಮಧ್ಯದಲ್ಲಿ, ಮತ್ತೆ ಮಾಡ್ತಾ ಇದ್ದಾಳಂತ. ಲಾಸ್ಟ್ 5 ಮಾಡು. ಲಾಸ್ಟ್ 4 ಡೌನ್ ಬಿಡು, ಸ್ವಲ್ಪ ಡೌನ್ ಬಿಡು ರಾಜು. 4, ಲಾಸ್ಟ್ 3, ಲಾಸ್ಟ್ 3 ಮಾಡು ಅಮ್ಮ, ಲಾಸ್ಟ್ 3 ಮಾಡು.
ಲಾಸ್ಟು.
ಹ್ಞೂ, ಲಾಸ್ಟು ಆಯಿತು.
ಲಾಸ್ಟ್ ಒನ್.
ಲಾಸ್ಟ್ 1 ಅಲ್ಲೇ ಹೋಲ್ಡ್ ಮಾಡು. 9 8 7 ಆಯಿತು. 6 5 4 3 2 ಮೇಲೆ ಎತ್ತಬೇಕು.
ಒನ್. ಕಾಲು.
ಡುಮ್ಮಿ ಅಪ್ಪು, ಎಂಥ ಸೋಂಬೇರಿ ನೀನು. ಸೋಂಬೇರಿ ಇದೆಯಾ? ಆಕ್ಟಿವ್ ಇದೆಯಾ ಅಮ್ಮ?
ಇದು ನಿನಗೆ ಅನ್ಸಲ್ಲ ಅಷ್ಟೇ.
ನೆಗೆಟಿವ್ ಇದೆಯಾ? ಏನು
ಏಯ್, ನೆಗೆಟಿವ್ ಇದ್ದೀನಿ, ಆ್ಯಕ್ಟಿವ್ ಇದ್ದೀನಿ, ನಿನಗೆ ಅನ್ಸಲ್ಲ ಅಷ್ಟೇ.
ಆಕ್ಟಿವ್ ಮತ್ತೆ ಯಾಕೆ?
ನೀನು ಒಬ್ಬಿದ್ದು
ಹೌದಮ್ಮ, ಬಾ ನೋಡೋಣ, ಟಕ್ಕಂತ ಬಾ ನೋಡೋಣ, ಟಕ್ಕಂತ
ಬರಲ್ಲ.
ಬಾ ನೋಡೋಣ, ಟಕ್ಕ ಟಕ್ಕ ಅಂತ ಅಲ್ಲಿ ಹೋಗ್ಬಿಟ್ಟು ಬಾ ಬೇಗ.
ಯಾಕ?
ಮತ್ತೆ ಗೊತ್ತಾಗುತ್ತೆ ಎಷ್ಟು ಆ್ಯಕ್ಟಿವ್ ಆಗಿದೆ ನೋಡೋಣ, ಕ್ವಿಕ್ ಆಗಿದೆಯಾ ನೋಡೋಣ, ಗೊತ್ತಾಗುತ್ತೆ ಸ್ಪೀಡ್. ಅಯ್ಯಯ್ಯೋ ಅಮ್ಮ, ಗೊತ್ತಾಗ್ತಿದೆ ತಾನೆ ಎಷ್ಟು ಇದೆಯಾ ನಿಧಾನ ಅಂತ. ನೀನು ನಿಧಾನವಾಗಿದೆಯಾ ನೀನು. ಬೇಗ ಬಾ, ನೆಕ್ಸ್ಟ್ ಬಾ ಅಮ್ಮ.
ಆಯ್ತಪ್ಪ ನೋಡಿ.
ನೋಡಿದ್ರೆ ಅವಳು ನೋಡಿ ಎಷ್ಟು ನೋಡ್ತಾಳೆ. ಆಯ್ತಪ್ಪ ನೋಡಿ ಅಂತ ಅವಳೆ. ಒನ್ ಹಾಗೆ ಸ್ಟ್ರೈಟಾಗಿ ಬಿಡಬೇಕು, ಬಿಡಬೇಕಾದ್ರೂ ಹಾಗೇನೆ. ಗುಡ್. ಸ್ವಲ್ಪ ಎಲ್ಬೋ ಮೇಲೆ ಪುಲ್, ಹಾಂ, pull, breathe out, slow breathe in. Good. Pull, breathe out, slow breathe in. ಇಲ್ಲೇ ಕಾನ್ಸಂಟ್ರೇಟ್ ಮಾಡು. ಎಲ್ಬೋ ಸ್ವಲ್ಪ ಮೇಲೆ ಮೇಲೆ ಎತ್ಕೋ, ಎಲ್ಬೋ ಸ್ವಲ್ಪ ಎತ್ಕೊಮ್ಮ, ಸ್ವಲ್ಪ ಎತ್ಕೋ ಎಲ್ಬೋ. ಹಾಂ, ಸ್ವಲ್ಪ ಡೌನ್. ಎಸ್, ಫುಲ್ ಸ್ಕ್ವೀಸ್ ಮಾಡು, ಅಲ್ಲಿ ಹಂಗೆ ಕಾಂಟ್ರಾಕ್ಟ್ ಮಾಡ್ಕೊ, ಇಟ್ಕೋ ಇಟ್ಕೋ. Good, super, keep going. Last 8, last 7, last 6, last 5, last 4, last 3, last 2. ಏನು ಪುಲ್ ಮೇಡಮ್. ಲಾಸ್ಟ್ 1. ಎಸ್, ಅಷ್ಟೇ ಇಟ್ಕೋ ಇಟ್ಕೋ, ಒಂದು ಸೆಕೆಂಡ್ ಇಟ್ಕೋ ಇಟ್ಕೋ, ಅಲ್ಲಿ ಇಟ್ಕೋ, ಕಾನ್ಸಂಟ್ರೇಟ್ ಮಾಡಿ. ಎಲ್ಲಿ ವರ್ಕ್ ಆಗ್ತದೆ ಇಲ್ಲಿ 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 ಫೀಲ್ ಮಾಡಮ್ಮ. 9 8 7 6 5 4 3 2 1.
ಎಸ್, ಓಕೆಮ್ಮ. ಹ್ಞೂ, ಗುಡ್. ಹಿಂದೆ ತಗೋ. 1, 2, ಸ್ಲೋ ಆಗಿ ಸ್ಕ್ವೀಸ್ ಮಾಡೋ, ಹಿಡ್ಕೊ ಮೇಲಮ್ಮ, ಮೇಲೆ ಹಿಡ್ಕೊ, ಕಾಂಟ್ರಾಕ್ಟ್ ಮಾಡ್ಕೊ. ಎಸ್, 3, 4, ಇಲ್ಲೇ ಹಿಡ್ಕೊ, ನಿಧಾನ ಹಿಡ್ಕೊ. 4, 5, ಹಿಂದೆ ತಗೋ. 6, ಗುಡ್. 7, 8, ಎತ್ತು ಮೇಲೆ. 9, ಗೊತ್ತಾಗತ್ತೆ ಎತ್ತುತ್ತಾ ಇಲ್ಲ ನೀನು. 10, ಗುಡ್. 5, ಸ್ವಲ್ಪ ಹಿಂದೆ. 4, 3, ಹಿಡ್ಕೊ ಹಿಡ್ಕೊ, ನಾನು ಟೈಮಿಂಗ್ ಹೋಗಬೇಕು. ಹಾಂ, down. Last 2, last 1. Yes, calf raise ಮಾಡಾಗ, calf rice ಮಾಡಿ. ಗುಡ್. 1, 2, 3, 4, 5, 6, 7, ಒಂದು ಸೆಕೆಂಡ್ ಹಿಡ್ಕೊಮ್ಮ. 8, ಗುಡ್. ನಾನು ಕೌಂಟ್ ಕೊಟ್ಟಾಗ ಬಿಡು. 9, 10, 5 more. Last 4, last 3, last 2, ಹಾಂ, ಲಾಸ್ಟ್ 1. ಎಸ್, ಹ್ಞೂ, ಎಸ್, ಹುಷಾರು. ಹಾಂ, ಆ ಕಡೆಯಿಂದ ಬಾ, ಹುಷಾರು ಹುಷಾರು. ಗುಡ್. ಹಾಂ, ಇನ್ನು ಸ್ವಲ್ಪ ಹಿಂದೆ ಬಾ, ಪರವಾಗಿಲ್ಲ. ಎಸ್, ಕಾಲು ಕರೆಕ್ಟಾಗಿ ಇಟ್ಕೋ. ಗುಡ್. ಟೋ ಕರೆಕ್ಟಾಗಿ ಇಟ್ಕೋ. ಎಸ್, ಸಿಟ್ ಬ್ಯಾಕ್, ಕುತ್ಕೋ. ಗುಡ್. 1, ಮೇಲೆ ನಿಂತ್ಕೋಬೇಕು ಸ್ಟ್ರೈಟಾಗಿ. 2, ಇನ್ನು ಸ್ವಲ್ಪ ಕುತ್ಕೋ. 2, ಕುತ್ಕೋ. ಗುಡ್. 3, ಗುಡ್, ಸೂಪರ್ ಕುಸುಮ. 4, ನೋಡಿ ಮತ್ತೆ 2.5 kg 2.5 kg add ಮಾಡಿದ್ದೀನಿ, ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಗುಡ್. 6, ಗುಡ್. ಬ್ಯಾಲೆನ್ಸ್ ಅಮ್ಮ, ಬ್ಯಾಲೆನ್ಸ್ ಮಾಡ್ತಾ ಇಲ್ಲ ನೋಡು. ಎರಡು ಕರೆಕ್ಟಾಗಿರಬೇಕು, ಆ ಕಡೆ ಈ ಕಡೆ ಭಾರ ಹಾಕೋಬಾರ್ದು. ಹಾಂ, ನೋಡು, ರಾಡ್ ಹೋಗ್ತಾ ಇದೆ ಈ ಕಡೆ. ಹಾಂ, ಲಾಸ್ಟು ಮಾಡು. Last one, last one, last one, last one ಆಗುತ್ತೆ. ಗುಡ್. ನಿಧಾನ ಇಡು, ಆಗುತ್ತಾ? ಅಳಾಡಿಸ್ಬಾರ್ದು. ಅಲ್ಲಿ ಪ್ಲೇಟ್ ನೋಡಿ, ಅಲ್ಲಿ ಬೀಳ್ತಾ ಇದೆ. ಹಾಂ, ಗುಡ್. ಹ್ಞೂ, ಸೂಪರ್ ಖುಷಿ. ಎಷ್ಟು ಮಾಡಿದೆ ಹೇಳಿ ಇವತ್ತು?
ಎಷ್ಟು ಮಾಡೀನಿ?
20 kg plus 2.5, 2.5, 5 kg, 25 kg ಮಾಡಿದೆ. 25 kgಕ್ಕಿಂತ ನೀನು ಬ್ಯಾಲೆನ್ಸ್ ಮಾಡೋದು ತುಂಬ ತುಂಬ ಜನಕ್ಕೆ ಬರೋದೇ ಇಲ್ಲಮ್ಮ. ನಾನು ನೋಡಿ ಲಾಸ್ಟ್ ಇವಳಿಗೆ ಸ್ಮಿತ್ ಮಷೀನಲ್ಲಿ ಮಾಡ್ಸೋಕೆ ಹೋಗಿದ್ದೆ, ಆ ಸ್ಮಿತ್ ಮಷೀನಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಈ ರಾಡಲ್ಲಿ ಈಸಿಯಾಗಿ ಮಾಡಿದ್ರು. ಅಂದರೆ ತುಂಬ ಜನಕ್ಕೆ ಹಿಪ್ ಮೊಬಿಲಿಟಿ ಅಮ್ಮ ಇರೋದೇ ಇಲ್ಲ ಅಮ್ಮ, ಹಿಂಗೆ ಫ್ಲೆಕ್ಸಿಬಿಲಿಟಿ ಹೋಗೋಕ್ಕೆ ಆಗಲ್ಲ. ನೀ ಮುಂದೆ ಹೋಗೋದು ಅಥವಾ ಫುಲ್ ಹಿಂದೆ ಬರೋದು ಆಗ್ಬಿಡುತ್ತೆ. ನೀನು ಗುಡ್ ಅಮ್ಮ, ಸೂಪರ್. ನಿಮಗೆ ಖುಷಿ ಆಯ್ತು ಇವತ್ತು ಇದು ಮಾಡಿದ್ದಕ್ಕೆ.
ಮಾಡ್ಕೊಡ್ಲೆ.
ಹೋಳಿಗೆ ಅಲ್ಲ. ಆಮೇಲೆ ನೀನು ಇನ್ನೊಂದೇನು ಕಲಿಬೇಕಂದ್ರೆ ಕರೆಕ್ಟಾಗಿ ತೊಗೊಳೋದು ಎರಡೂ ಕಡೆ.
ಈ ಕಡೆ ಬಾರ್ ಆಕೈತಿ.
ಹಂಗೆ ಮಾಡ್ಬಾರ್ದು, ಅದೇನೇ ನೋಡಿ ನೀನು. ಆಮೇಲೆ ಶೋಲ್ಡ್ರ್ ಮೇಲೆ ಜಾಸ್ತಿ ಭಾರ ಹಾಕೋಬಾರ್ದು, ಶೋಲ್ಡ್ರ್ ಮೇಲೆ ಹಿಂಗೆ ಎತ್ಕೋಬಾರ್ದು ಕೈನೆಲ್ಲ, ಓಕೆನಾ?
ಹ್ಮ್.
ಕರೆಕ್ಟಾಗಿ ಮಾಡ್ಬೇಕಮ್ಮ ನೀನು. ನಾನು ಏನು ಹೇಳ್ಕೊಡ್ತೀನಿ ಹಂಗೆ ಬರಬೇಕು. ಅದು ಹಿಂಗೆ ತೊಗೋಬೇಕು ನಿಧಾನ, ಸ್ಲೋ ಆಗಿ, ಈಸಿಯಾಗಿ. ಇವೆಲ್ಲ ವೆಯ್ಟ್ಸ್ ಮಾಡೋಕ್ಕಿಂತ ಎಷ್ಟು ಚೆನ್ನಾಗಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೋ ಇಂಜುರಿ ಚಾನ್ಸಸ್ ಹಂಗೆ ಇರುತ್ತಮ್ಮ. ಸ್ವಲ್ಪ ಏನಾದ್ರು ರಿಸ್ಕ್ ತೊಗೊಂಬಿಟ್ರೆ ಮುಗೀತು ನೋಡು.
ಹ್ಮ್.
ಡೆಡ್ ಲಿಫ್ಟ್ ಆಗಿರ್ಬೋದು, ಸ್ಕ್ವಾಟ್ ಆಗಿರ್ಬೋದು, ಲೆಗ್ ಪ್ರೆಸ್ ಆಗಿರ್ಬೋದು, ತುಂಬ ಡೇಂಜರ್ ಇವೆಲ್ಲ. ಇದು ಇಂಜುರಿ ಚಾನ್ಸಸ್ ಜಾಸ್ತಿ, ಬೇರೆದ್ರಲ್ಲಿ ಸ್ವಲ್ಪ ಬೆಟರು, ಏನು ಆಗೋ ಚಾನ್ಸಸ್ ಕಮ್ಮಿ. ಓಕೆ ಅಮ್ಮ, ಸಾಕು.
ಕಾಲು ಮುರಿತಾವ.
ಇವಾಗ ರಿಪೀಟ್ ಮಾಡೋಣ.
ಕಾಲು ಮುರಿತಾವ.
ಹಾಂ, ನೋಡಿದಿಲ್ಲ ವಿಡಿಯೋ ಎಲ್ಲ?
ಕಾಲು ಮುರಿತಾವ. ಹ್ಮ್.
ಹ್ಞೂ, ಹುಷಾರ್.
ಅಮ್ಮ.
ಹ್ಞೂ, ಆಯ್ತಮ್ಮ, ಸಾಕು. ಓಕೆ, ಎಸ್.
ಎಲ್ರಿಗೂ ಹ್ಯಾಪಿ sunday.
I ಹೇಳು ನೋಡಿ, ಸಾಟರ್ಡೆಗೆ sunday ಹೇಳ್ಬಿಟ್ಲೆ ಹೇಳು.
ನಾಳೆ ಮಾತಾಡೋಲ್ಲ ಅದಕ್ಕೆ.
ನಾಳೆ ಮಾತಾಡಲ್ಲ ಯಾಕಮ್ಮ?
ಮೌನ ರಥ.
ಮೌನ ವ್ರತ ಮಾಡುತ್ತಾಳೆ. ಹ್ಞೂ, ವಟ ವಟ ನೀನು. ಓಕೆ ಖುಷಿ ಸಾಕು ಇವತ್ತು. Okay, S.
ಹ್ಮ್.